ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಐವತ್ತೊಂದನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಶಿವೇ ಶೃಂಗಾರಾರ್ದ್ರ ತದಿತರಜನೆ ಕುತ್ಸನಪರ ಸರೋಷಾ ಗಂಗಾಯಾಂ ಗಿರೀಶಚರಿತೆ ವಿಸ್ಮಯವತಿ ಹರಾಹಿಭ್ಯೋ ಭೀತಾ ಸರಸಿರುಹ ಸೌಭಾಗ್ಯಜನನೀ ಸಖೀಷು ಸ್ಮೇರಾತೆ ಮಯಿ ಜನನಿ ದೃಷ್ಟಿಃ ಸಕರುಣಾ. ಶಿವೇ ಶೃಂಗಾರಾರ್ದ್ರ ತದಿತರಜನೆ ಕುತ್ಸನಪರ ಸರೋಷಾ ಗಂಗಾಯಾಂ ಗಿರೀಶಚರಿತೆ ವಿಸ್ಮಯವತಿ ಹರಾಹಿಭ್ಯೋ ಭೀತಾ ಸರಸಿರುಹ ಸೌಭಾಗ್ಯಜನನೀ ಸಖೀಷು ಸ್ಮೇರಾತೆ ಮಯಿ ಜನನಿ ದೃಷ್ಟಿಃ ಸಕರುಣಾ. ಶಿವೇ ಶೃಂಗಾರಾರ್ದ್ರ ತದಿತರಜನೆ ಕುತ್ಸನಪರ ಸರೋಷಾ ಗಂಗಾಯಾಂ ಗಿರೀಶಚರಿತೆ ವಿಸ್ಮಯವತಿ ಹರಾಹಿಭ್ಯೋ ಭೀತಾ ಸರಸಿರುಹ ಸೌಭಾಗ್ಯಜನನೀ ಸಖೀಷು ಸ್ಮೇರಾತೆ ಮಯಿ ಜನನಿ ದೃಷ್ಟಿಃ ಸಕರುಣಾ. ಈ ಶ್ಲೋಕದಲ್ಲಿ ಭಗವತ್ಪಾದರು ಪರಾಕ್ರಮವನ್ನು, ದೇವಿಯ ಪರಾಕ್ರಮವನ್ನು ತಿಳಿಸಿದ್ದಾರೆ. ಶ್ರೀದೇವಿಯ ಕಣ್ಣ ನೋಟದಲ್ಲಿ ತುಂಬಿದ ನವರಸಗಳನ್ನು ವರ್ಣಿಸ್ತಾರೆ. ಈ ಶ್ಲೋಕದಲ್ಲಿ ಹೇಳ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಶಿವೇ ಶೃಂಗಾರಾರ್ದ್ರ ತದಿತರಜನೆ ಕುತ್ಸನ ಪರ. ಇಲ್ಲಿ ಓ ಜನನಿ, ಸೌಭಾಗ್ಯ ಜನನಿ, ತೇ ನಿನ್ನ ದೃಷ್ಟಿಯು ಶಿವೇ ಸದಾಶಿವನ ವಿಷಯದಲ್ಲಿ ಶೃಂಗಾರಾರ್ದ್ರ ಶೃಂಗಾರ ರಸ ರಸದಿಂದ ತುಂಬಿದೆ. ತದಿತ ರಜನೆ ಸದಾಶಿವನನ್ನು ಬಿಟ್ಟು ಬ್ರಹ್ಮ ಇಂದ್ರಾದಿಗಳ ವಿಷಯದಲ್ಲಿ ಪತಿಯೇ ಶ್ರೇಷ್ಠ ಅಂತ ತಿಳಿದಿರುವಾಗ ಇತರ ಜನರಲ್ಲಿ ಕುತ್ಸನಪರ ಅಂತಂದರೆ ಬೀಭತ್ಸ ಭಾವನೆಯನ್ನು ಹೊಂದಿ, ಅಂದರೆ ಭೀಭತ್ಸರಸದ ಆಸ್ವಾದನದಿಂದ ಉಂಟಾದ ಅಂತಃಕರಣದ ಸಂಕೋಚ ಸ್ಥಿತಿ ಅಂತ ಅರ್ಥ. ಆ ರೀತಿ ಗಂಗಾಯಾಮ್ ಸವತಿಯಾದ ಗಂಗೆಯ ವಿಷಯದಲ್ಲಿ ಸರೋಷ ರೋಷ ತುಂಬಿದ ರೌದ್ರರಸ, ಗಿರೀಶ ಚರಿತೆ ಗಿರೀಶನ ಲೀಲೆಗಳ ವಿಷಯದಲ್ಲಿ ವಿಸ್ಮಯ ಭಾವನೆಯಿಂದ ಅದ್ಭುತ ರಸ, ಹರಾಹಿಭ್ಯ ಈಶ್ವರನ ಶರೀರದ ಮೇಲಿನ ಸರ್ಪಗಳ ದೆಸೆಯಿಂದ ಭೀತಾ ಭಯಭೀತಳಾಗಿ ಭಯಾನಕ ರಸ, ಸರಸಿರುಹ ಸೌಭಾಗ್ಯ ಜನನಿ ಕಮಲ ಪುಷ್ಪಗಳಿಗೆ ರಕ್ತಕಾಂತಿಯ ಸೌಭಾಗ್ಯವನ್ನುಂಟು ಮಾಡಿ, ಅಂದರೆ ಕೆಂದಾವರಿಯ ಕಾಂತಿಯನ್ನು ಕೊಟ್ಟು ವೀರರಸ, ಸಖೀಷು ಸಖಿಯರ ವಿಷಯದಲ್ಲಿ ಸ್ಮೇರ ಕಣ್ಣುಗುಡ್ಡೆಯ ಸ್ತಬ್ಧವಾಗಿರುವಿಕೆಯಿಂದ ಹಸನ್ಮುಖ ಭಾವ ಅಂದರೆ ಹಾಸ್ಯರಸ, ಮೈ ನನ್ನ ವಿಷಯದಲ್ಲಿ ಅಂದರೆ ಭಕ್ತರ ವಿಷಯದಲ್ಲಿ ಜನನಿ ಅಮ್ಮ ನಿನ್ನ ದೃಷ್ಟಿಯು ಸಕರುಣ ಕರುಣಾದೃಷ್ಟಿಯಾಗಿ ಕರುಣರಸ ಹಾಗೂ ವಿಶ್ವದ ವಿಷಯದಲ್ಲಿ ಶಾಂತರಸವನ್ನು ಅಮ್ಮ ನಿನ್ನ ದೃಷ್ಟಿಯು ನವರಸಗಳಿಂದ ಯುಕ್ತವಾಗಿದೆ ಅಂತ ಶಂಕರ ಭಗವತ್ಪಾದರು ಈ ಒಂದು ಶ್ಲೋಕದಲ್ಲಿ ಅದ್ಭುತವಾಗಿ ವರ್ಣಿಸಿದ್ದಾರೆ. ಅಮ್ಮ, ಹೇ ಮಾತೆ, ಸಜ್ಜನರಲ್ಲಿ ನಿನ್ನ ದೃಷ್ಟಿ ಮಂಗಳಕರವಾಗಿದೆ, ಇತರರಲ್ಲಿ ಉದಾಸೀನವಾಗಿದೆ. ಗಂಗೆಯೊಡನೆ ನಿನಗೆ ರೋಷವಿದೆ, ಶಿವನ ಹಣೆಗಣ್ಣಿನಲ್ಲಿ ಆಶ್ಚರ್ಯವಿದೆ, ಆತನ ನಾಗಾಭರಣಗಳನ್ನು ಕಂಡು ನಿನಗೆ ಭಯವಿದೆ, ತಾವರೆಗಳಿಗೆ ನಿನ್ನಿಂದ ರಕ್ತವರ್ಣ ಉಂಟಾಗಿದೆ ಏನೋ, ಜೊತೆಗಾತಿಯರಲ್ಲಿ ಹಾಸ್ಯರಸದಿಂದ ಹಾಗೂ ಭಕ್ತನಾದ ನಿನ್ನಲ್ಲಿ ಕರುಣಾರಸ ಈ ರೀತಿಯಾಗಿ ಇದೆ ಅಂತ ಹೇಳಿ ಅಮ್ಮ ನೀನು ನವರಸ ಭರಿತಳು ಅನ್ನತಕ್ಕಂಥ ಭಾವವನ್ನು ಇಲ್ಲಿ ಭಗವತ್ಪಾದರು ತುಂಬಿಸಿದ್ದಾರೆ. ಭಗವತ್ಪಾದರು ಜೀವನದಲ್ಲಿ ಯಶಸ್ವಿಯಾಗಲು ಬೇಕಾಗಿರ್ತಕ್ಕಂತಹ ನವರಸಗಳ ರಹಸ್ಯವನ್ನು ವರ್ಣಿಸಿ ಯಾರು ಈ ಲಕ್ಷಣಗಳನ್ನು ಹೊಂದಿರುವವರೋ ಅವರು ದೈವಾಂಶ ಸಂಭೂತರಾಗಿ ಬೆಳಗ್ತಾರೆ ಅಂತ ಹೇಳ್ತಾ ಸೌಂದರ್ಯ ಲಹರಿಯ ಐವತ್ತೊಂದನೆಯ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ.
ಏನಪ್ಪ ಈ ಶ್ಲೋಕದ ವಿಶೇಷ ಫಲ ಅಂತಂದರೆ, ಎಲ್ಲ ಜನರನ್ನು ನಾವು ವಶ್ಯ ಮಾಡ್ಕೊಳ್ತಕ್ಕಂಥದ್ದಂದರೆ ನಿಮ್ಮನ್ನು ನೋಡಿದ್ರೆ ಒಂದು ಗೌರವ ಭಾವನೆ ಅವರಲ್ಲಿ ಸೆಳೆತ ಉಂಟಾಗಬೇಕು. ಆ ಥರ ಒಂದು ನಿಮಗೆ ಶಕ್ತಿ ಬರ್ತಕ್ಕಂಥದ್ದು, ನಿಮ್ಮ ಗೌರವದಲ್ಲಿ ಹೆಚ್ಚಳ ಆಗತ್ತೆ, ಜನಗಳಿಂದ ಸನ್ಮಾನವಾಗ್ತಕ್ಕಂಥದ್ದು, ವಶೀಕರಣ, ಇಷ್ಟಸಿದ್ಧಿ, ದೇವಿಯ ಅನುಗ್ರಹ ಇದರಿಂದ ನಿಮಗೆ ಸಿಗುತ್ತೆ ಈ ಶ್ಲೋಕದಿಂದ. ಮತ್ತು ಇನ್ನೂ ಒಂದು ಹೇಳಬೇಕು ಈ ಶ್ಲೋಕದಲ್ಲಿ ಅಂತಂದರೆ, ಕಣ್ಣಿನ ಏನಾದರೂ ರೋಗ ಇದ್ದರೆ, ಕಣ್ಣಿನ ರೋಗಗಳು ಯಾವ್ದಾದ್ರು ಇದ್ದರೆ ಅದು ಕೂಡ ನಾ ವಾಸಿಯಾಗುತ್ತೆ. ಕಿವಿಯ ದೋಷ, ದೃಷ್ಟಿಯ ದೋಷ ನಿವಾರಣೆಯಾಗುತ್ತೆ ಅಂತ ಹೇಳಬಹುದು. ಶ್ರೀ ಜಗದಂಬಾರ್ಪಣಮಸ್ತು.